ಚಿಕನ್ ಬಿರಿಯಾನಿ ನನ್ನ ಸ್ಟೈಲ್. ಹಾಯ್ ಆಲ್, ಹೇಗಿದ್ದೀರಾ ಎಲ್ಲರೂ? Welcome back to my channel. ನಾನಿವತ್ತು ಚಿಕನ್ ಬಿರಿಯಾನಿ ಮಾಡ್ತಿದ್ದೀನಿ. ಚಿಕನ್ ಬಿರಿಯಾನಿ ನನ್ನ ಸ್ಟೈಲ್, ಓಕೆನಾ? ತುಂಬ ಈಸಿಯಾಗಿರುತ್ತೆ. ಸೊ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ನಾನಿಲ್ಲಿ 1 kg biryani ಮಾಡ್ತಾಯಿದ್ದೀನಿ, ಅಂದರೆ 1 kg chicken, ಓಕೆನಾ? ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಫಸ್ಟ್ ನಾನು ಚಿಕನ್ನ ಇಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೋತೀನಿ ಅಂತ.
ನನಗಿಲ್ಲಿ ಅಮ್ಮ ಹೆಲ್ಪ್ ಮಾಡ್ತಿದ್ದಾರೆ. ಸೊ ಅವರು ಚಿಕನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿ ಕೊಟ್ಟರು, ಆಯಿತಾ? ಅದಾದಮೇಲೆ ನಾನಿಲ್ಲಿ ಒಂದು 5ರಿಂದ 6 ಆನಿಯನ್ ತೊಗೊಂಡು ಅದನ್ನು ಚೆನ್ನಾಗಿ ಕ್ಲೀನ್ ಮಾಡ್ತಾಯಿದ್ದೆ. ಸೊ ಕಣ್ಣು ಉರಿಯುತ್ತೆ ಅಂದರೆ ಆನಿಯನ್ ಕಟ್ ಮಾಡುವಾಗ ಗೊತ್ತಲ್ವಾ? ಸೊ ಎಲ್ಲರಿಗೂ ಕಾಮನ್ ಅದು. ಈ ಆನಿಯನ್ ಅಂತೂ ಯಾಕೋ ಸಿಕ್ಕಾಪಟ್ಟೆ ಕಣ್ಣು ಉರಿತಾನೆ ಇತ್ತು. ಸೊ ನಾನು ಆನಿಯನ್ ತೆಗೆದು ಅದನ್ನು ನೀರಿಗೆ ಹಾಕಿ ಚೆನ್ನಾಗಿ ತೊಳ್ಕೊತೀನಿ. ಯಾಕಂದರೆ ಅದರ ಮೇಲೆ ಬ್ಲ್ಯಾಕ್ ಬ್ಲ್ಯಾಕ್ ಇದು ಬಂದಿರುತ್ತಲ್ವ, ಸೊ ಅದು ಹೋಗಲಿ ಅಂತ ಹೇಳಿ ಏನೇನೋ ಮೆಡಿಸಿನ್ ಹಾಕ್ತಾರೆ ಇವಾಗ. ನಾನು ಸಣ್ಣ ಇರುವಾಗಂತೂ ನಾನು ನೋಡೇ ಇಲ್ಲ ಈ ಥರದ್ದೆಲ್ಲ ಆನಿಯನ್ನು. ಅಂದರೆ ಒಳಗಡೆ ಈ ಥರ ಬ್ಲ್ಯಾಕ್ ಬ್ಲ್ಯಾಕ್, ಇಷ್ಟೊಂದು ಬ್ಲ್ಯಾಕ್ ಅಂತೂ ಇರ್ತಾ ಇರಲಿಲ್ಲ ನಾವು ಸಣ್ಣ ಇರುವಾಗ. ಇವಾಗ ಯಾವುದೇ ಆನಿಯನ್ ತೊಗೊಳ್ಳಿ, ಸ್ವಲ್ಪ ಮೇಲ್ಗಡೆ ಸಿಪ್ಪೆ ಕ್ಲೀನ್ ಮಾಡಿದರೆ ಸಾಕು, ಫುಲ್ ಬ್ಲ್ಯಾಕ್ ಆಗಿರುತ್ತೆ. ಸೊ ಆನಿಯನ್ನೆಲ್ಲ ಕಟ್ ಮಾಡಿ ನಾನಿಲ್ಲಿ ಒಂದು ಪಾತ್ರ ಇಟ್ಬಿಟ್ಟು ಅದಕ್ಕೆ ಆನಿಯನ್ನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು 2 ಆನಿಯನ್ನ ಗೋಲ್ಡನ್ ಬ್ರೌನ್ ಥರ ಫ್ರೈ ಮಾಡ್ಕೊಳ್ಳೋಣ ಲಾಸ್ಟಿಗೆ ಬಿರಿಯಾನಿಗೆ ಹಾಕೋಕ್ಕೆ ಅಂತ ಹೇಳಿ ಇಟ್ಟು ಸ್ವಲ್ಪನೇ ಆಯಿಲ್ ಹಾಕಿ ಚೆನ್ನಾಗಿ 2 ಆನಿಯನ್ನ ಹಾಕಿ ಇಲ್ಲಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ಮಟ್ಟ ಫ್ರೈ ಮಾಡ್ಕೋತೀನಿ, ಆಯಿತಾ? ಅದಾದಮೇಲೆ ನೋಡ್ಬೋದು ನೀವಿಲ್ಲಿ, ನಮ್ಮ ಹೆಣ್ಮಕ್ಳಿಗೆ ಸಂಡೇ ಆಗಲಿ ಮಂಡೇ ಆಗಲಿ ಎಲ್ಲ ದಿನವೂ ಒಂದೇ ಅಲ್ವಾ, ಅಡುಗೆ ಮಾಡಲೇಬೇಕು, ಇಲ್ಲಾಂದರೆ ಆಗಲ್ಲ. ಅದರಲ್ಲೂ ಸಂಡೇ ಬಂತು ಅಂದರೆ ಮಕ್ಳಿದ್ದು ಬಿಟ್ರಂತೂ ಕೇಳಬೇಡಿ, ಅದು ಬೇಕು ಇದು ಬೇಕು ಅಂತಿರ್ತಾರೆ. ನನ್ನ ಮಗಳು ಮೊದಲೆಲ್ಲ ಅಷ್ಟು ಕೇಳ್ತಾ ಇರಲಿಲ್ಲ, ಇವಾಗ ಸ್ಕೂಲಿಗೆ ಹೋಗಿ ಬರ್ತಾಳಲ್ವ, ಸೊ ನೋಡ್ಕೋತಾಳೆ, ಫ್ರೆಂಡ್ಸ್ ಹೇಳೋದೆಲ್ಲ ಕೇಳಿ ಇವಾಗ ಡಿಮಾಂಡ್ ಮಾಡ್ತಾಳೆ, ಅಮ್ಮ ನನಗೆ ಅದನ್ನು ಮಾಡಿಕೊಡು, ಸಂಡೇ ನನಗೆ ಇದನ್ನು ಮಾಡಿಕೊಡು. ಆದರೆ ತಿನ್ನೋದು ಮಾತ್ರ ಏನೂ ಇಲ್ಲ. ನಾನು ಹೇಳ್ತಾನೆ ಇರ್ತೀನಿ, ಕೇಳಿದ್ದೆಲ್ಲ ಮಾಡಿಕೊಡ್ತೀನಿ, ಆದರೆ ನೀನು ಮಾತ್ರ ತಿನ್ನಲ್ಲ ಅಲ್ವಾ ಅಂತ ಹೇಳಿ. ಆದರೂ ಏನು ಮಾಡೋದು, ಮಕ್ಕಳು ಕೇಳ್ದಾಗಿಲ್ಲ ಅಂತ ಹೇಳೋಕ್ಕಾಗಲ್ಲ ಅಂತ ಹೇಳಿ ಮತ್ತೆ ಮಾಡೋದು. ಆ ಕಡೆ ಅದು ಆಗ್ತಿರುವಾಗ ಈ ಕಡೆ ನಾನು ಸ್ವಲ್ಪ ಬಿಸಿ ಹಾಲಿಗೆ ಕೇಸರಿನ ಹಾಕಿ ನೆನೆಸ್ಲಿಕ್ಕೆ ಇಡ್ತೀನಿ. ನಾನಿಲ್ಲಿ ಕಾಶ್ಮೀರಿ ಕೇಸರಿನ ಯೂಸ್ ಮಾಡ್ತೀನಿ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ಈ ಕೇಸರಿ. ಸೊ ನಾನಿಲ್ಲಿ ಕೇಸರಿನ ಒಂದು 5ರಿಂದ 6ರಷ್ಟು ಕೇಸರಿನ ಹಾಕಿ ಹಾಲಲ್ಲಿ ನೆನೆಕಿಡ್ತೀನಿ. ಅದಾದಮೇಲೆ ಚಿಕನ್ನಿಗೆ ಒಂದು 2 ಸ್ಪೂನ್ ಆಗುವಷ್ಟು ಕರ್ಡು, ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಚಿಲ್ಲಿ ಪೌಡ್ರು, ಅದಾದಮೇಲೆ ಸ್ವಲ್ಪ ಉಪ್ಪು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 15 ಮಿನಿಟ್ಸ್ ಹಾಗೆ ಮ್ಯಾರಿನೇಟ್ ಮಾಡ್ಕೋತೀನಿ ಆಯಿತಾ. ಆದರೆ ಮಿಕ್ಸಿಂಗ್ ಮಾತ್ರ ಚೆನ್ನಾಗಿ ಮಾಡ್ಕೋಬೇಕು. ಅಂದರೆ ಎಲ್ಲ ಕಡೆಯೂ ಚಿಕನ್ಗೆ ಎಲ್ಲ ಕಡೆಯೂ ಚೆನ್ನಾಗಿ ಮಸಾಲ ತಾಗಬೇಕು. ಆ ಥರ ಮ್ಯಾರಿನೇಟ್ ಮಾಡಿಕೊಂಡು ಈ ಒಂದು 15 ಮಿನಿಟ್ಸ್ ಇಟ್ಟರೆ ಸಾಕು. ನಾನಿಲ್ಲಿ ನೆಕ್ಸ್ಟು ಬಿರಿಯಾನಿಗೆ ಏನೇನು ಬೇಕಲ್ವ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಗ್ರೀನ್ ಚಿಲ್ಲೀಸ್ ಅದನ್ನೆಲ್ಲ ಫ್ರಿಜ್ಜಿಂದ ತಂದು ಇಟ್ಕೊಂಡೆ. ಟೊಮೆಟೊನ ವಾಶ್ ಮಾಡಿ ನಾನಿಲ್ಲಿ ಎರಡೇ ಟೊಮೆಟೊನ ತೊಗೊಂಡಿದ್ದೀನಿ. ಸೊ ಎರಡೇ ಯಾಕಂದರೆ ಸ್ವಲ್ಪ ಕರ್ಡು ಹಾಕಿರ್ತೀನಲ್ವ, ಹಾಗಾಗಿ ಒಂದು ಎರಡೇ ಟೊಮೆಟೊನ ತೊಗೊಂಡು ಅದನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೀನಿ.
ಏನು ಗೊತ್ತಾ, ಕೆಲವೊಂದು ಟೈಮು ಟೊಮ್ಯಾಟೊ ತುಂಬ ಚೆನ್ನಾಗಿರೋ ಟೊಮೆಟೊ ಬರುತ್ತೆ ಮಾರ್ಕೆಟಲ್ಲಿ. ಸೊ ಇವಾಗ ನೋಡ್ಬೋದು ಎಷ್ಟು ಗಟ್ಟಿಯಾಗಿದೆ ಟೊಮೆಟೊ ಅಂತಂದರೆ ಅಷ್ಟು ಚೆನ್ನಾಗಿದೆ ಟೊಮೆಟೊ. ಕೆಲವೊಂದು ಟೈಮು ಹೊರಗಡೆಯಿಂದ ಗಟ್ಟಿ ಬರುತ್ತೆ, ಒಳಗಡೆ ಎಲ್ಲ ಹುಳುಕಾಗಿ ಬರುತ್ತೆ. ಹುಳ ಅಂತೂ ಕಣ್ಣಿಗೆ ಕಾಣಿಸಲ್ಲ, ಅಷ್ಟೊಂದು ಸಣ್ಣ ಹುಳ ಬರುತ್ತೆ. ಇನ್ನು ಕೆಲವೊಂದು ಟೈಮ್ ಟೊಮೆಟೊ ಏನಾಗ್ಬಿಡುತ್ತೆ ಅಂದರೆ ಹೊರಗಡೆಯಿಂದ ಸ್ವಲ್ಪ ಹಿಂಗೆ ಬ್ಲ್ಯಾಕ್ ಬ್ಲ್ಯಾಕ್ ತೂತ್ ಥರ ಇರುತ್ತೆ, ಆದರೆ ಒಳಗಡೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ ಟೊಮೆಟೊ. ಸೊ ಈ ಟೊಮೆಟೊನ ಅರ್ಥ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಕಷ್ಟ ಆಗ್ಬಿಟ್ಟಿದೆ. ಸಂಡೇ ಅಲ್ವಾ, ಏನಾದರೂ ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಹೇಳಿ ಇವತ್ತು ನನ್ನ ಸ್ಟೈಲ್ ಬಿರಿಯಾನಿ. ನನಗೆ ಹೇಗೆ ಅಂದರೆ ತುಂಬ ಮಸಾಲ ಎಲ್ಲ ಹಾಕಿದರೆ ನಂಗೆ ಇಷ್ಟ ಆಗಲ್ಲ, ಸ್ವಲ್ಪ ಮಸಾಲ ಇರಬೇಕು. ತುಂಬ ಮಸಾಲ ಹಾಕಿದರೆ ನಮ್ಮ ಅತ್ತೆಗೆಲ್ಲ ಸ್ವಲ್ಪ ಎದೆ ಉರಿ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪನೇ ಮಸಾಲ ಹಾಕಿ ಮಾಡ್ತೀನಿ. ನನಗೆ ಯಾವಾಗಲೂ ಫ್ರೆಶ್ ಆಗಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋದು ಇಷ್ಟ ಆಗುತ್ತೆ. ಯಾಕಂದರೆ ಫ್ರೆಶ್ ಆಗಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಮಾಡೋದ್ರಿಂದ ಅಡುಗೆನೂ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೊ ನನಗೆ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ಳೋದು ನಾನು ಸ್ವಲ್ಪ ಕಡಿಮೆನೇ. ಸೊ ಹಾಗಾಗಿ ಆವಾಗಿಂದ ಆವಾಗಲೇ ರೆಡಿ. ಸೊ ನಾನಿಲ್ಲಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿಕೊಂಡು ಶುಂಠಿನ ತೊಗೊಂಡಿದ್ದೀನಿ.
ಶುಂಠಿನ ತೊಗೊಂಡು ಒಂದೆರಡು ಇಂಚ್ ಶುಂಠಿನ ತೊಗೊಂಡು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ವಾಶ್ ಮಾಡಿ. ಅದಾದಮೇಲೆ ಒಂದು 4 ಕಟ್ಟೆ ಬೆಳ್ಳುಳ್ಳಿನ ತೊಗೊಂಡು ಅದನ್ನು ಸಹ ಕೈಯಿಂದ ಹೀಗೆ ಅಂದರೆ ಸುಲ್ಕೊಂಡು, ಫುಲ್ ಮೇಲ್ಗಡೆ ಸ್ಕಿನ್ನೆಲ್ಲ ತೆಗಿಯಲ್ಲ ನಾನು, ಜಸ್ಟ್ ಹೀಗೆ ಅದನ್ನು ಸುಲ್ಕೊಂಡು ಒಂದು 4 ಕಟ್ಟೆ ಬೆಳ್ಳುಳ್ಳಿನ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋತೀನಿ.
ಇವಾಗ ಶುಂಠಿ ಬೆಳ್ಳುಳ್ಳಿನ ಪೇಸ್ಟ್ ಮಾಡ್ಕೋತೀನಿ. ನಾನಿಲ್ಲಿ ಬಾಸುಮತಿ ರೈಸಲ್ಲಿ ಮಾಡ್ತಾಯಿದ್ದೀನಿ. ಸೊ ಬಾಸುಮತಿ ರೈಸ್ ಇಷ್ಟ ಆಗುತ್ತೆ. ನಾನು 2.5 ಗ್ಲಾಸ್, ಅಂದರೆ ಎಲ್ಲರ ಮನೇಲೂ ಒಂದೊಂದು ಗ್ಲಾಸ್ ಅಳತೆ ಇರುತ್ತಲ್ವಾ, ಸೊ ನಮ್ಮನೇಲಿ ಈ ಗ್ಲಾಸಲ್ಲಿ 4 ಗ್ಲಾಸ್ ಹಾಕಿದರೆ 1 kg ಆಗುತ್ತೆ. ಸೊ ಇಲ್ಲಿ ನಾನಿಲ್ಲಿ ಅರ್ಧ ಕೆ ಜಿಗಿಂತ ಒಂದು ಅರ್ಧ ಕೆ ಜಿಗಿಂತ ಸ್ವಲ್ಪ, ಮುಕ್ಕಾಲು ಕೆ ಜಿನೂ ಇಲ್ಲ, ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ. ಚೆನ್ನಾಗಿ ವಾಶ್ ಮಾಡಿ ಸ್ವಲ್ಪ ಹೊತ್ತು ನೆನೆಸಿಟ್ಬಿಡೋಣ.
ಈಗ ಕೊತ್ತಂಬರಿ ಸೊಪ್ಪೆಲ್ಲ ಎಷ್ಟು ಬೇಕು ಅಂತ ಹೇಳಿ ಮೊದಲು ವಾಶ್ ಮಾಡಿ ಇಟ್ಕೊಂಡ್ಬಿಡ್ತೀನಿ.
ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಎಷ್ಟು ಬೇಕೋ ಅಷ್ಟು ತೊಗೊಂಡು ನಾನಿಲ್ಲಿ ನನ್ನ ಕೈ ಮುಷ್ಟಿಯಲ್ಲಿ ಒಂದೊಂದು ಮುಷ್ಟಿ ತೊಗೊಂಡಿದ್ದೀನಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು. ಎರಡೂ ಸೊಪ್ಪನ್ನು ಚೆನ್ನಾಗಿ ತೊಗೊಂಡು ಅದನ್ನು ಚೆನ್ನಾಗಿ ಒಂದು 15 ಮಿನಿಟ್ಸ್ ನೆನೆಸಿಟ್ಬಿಡ್ತೀನಿ. ಯಾಕಂದರೆ ಮಣ್ಣು ಜಾಸ್ತಿ ಬರುತ್ತಲ್ವ, ಸೊ ಹಾಗಾಗಿ ಅದನ್ನು ಒಂದು 15 ಮಿನಿಟ್ಸ್ ನೆನೆಸಿಟ್ಬಿಟ್ರೆ ಸೊ ಎಲ್ಲ ಮಣ್ಣು ಕೆಳಗಡೆ ಹೋಗುತ್ತೆ, ಕಲ್ಲೆಲ್ಲ ಸಣ್ಣ ಸಣ್ಣದಿರುತ್ತಲ್ವ. ಸೊ ಹಾಗಾಗಿ ಅದನ್ನು ಕ್ಲೀನಾಗಿ ಆಮೇಲೆ ವಾಶ್ ಮಾಡ್ತೀನಿ. ಅಟ್ಲೀಸ್ಟ್ ಒಂದು 3-4 ಟೈಮ್ಸ್ ವಾಶ್ ಮಾಡೇ ಮಾಡ್ತೀನಿ ನಾನಿಲ್ಲಿ.
ನಾನು ಮೊದಲೇ ಇಲ್ಲಿ ಕಟ್ಟನ ಕ್ಲೀನಾಗಿ ಒರೆಸ್ಕೊಂಡು ಆಮೇಲೆ ಕುಕ್ಕಿಂಗ್ ಮಾಡ್ತಿದ್ದೀನಿ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡುವಾಗ ಗ್ರೀನ್ ಚಿಲ್ಲಿ ಹಾಕಿ ಪೇಸ್ಟ್ ಮಾಡೋಕ್ಕೆ ಮರ್ತ್ಬಿಟ್ಟಿದ್ದೆ. ಸೊ ಹಾಗಾಗಿ ಇವಾಗ ಅದನ್ನು ಹಾಕಿ ಮತ್ತೆ ಒಂದ್ಸಲ ಪೇಸ್ಟ್ ಮಾಡ್ಕೋತೀನಿ. ಇದೆಲ್ಲ ಗ್ರೀನ್ ಚಿಲ್ಲಿ ಹೋಗಿ ರೆಡ್ ಚಿಲ್ಲಿ ಆಗಿಬಿಟ್ಟಿದೆ. ನಾನು ಇಲ್ಲಿ ಒಂದು 4 ಗ್ರೀನ್ ಚಿಲ್ಲಿ ಅಷ್ಟೇ ಹಾಕ್ತೀನಿ, ಯಾಕಂದರೆ ಮತ್ತೆ ಚಿಲ್ಲಿ ಪೌಡರ್ ಬೇರೆ ಹಾಕ್ತೀವಲ್ವ, ತುಂಬ ಸ್ಪೈಸಿ ಮಾಡಿದರೆ ನನ್ನ ಮಗಳಿಗೆ ತಿನ್ನೋಕ್ಕಾಗಲ್ಲ.
ಒಂದು 4 ಚಿಲ್ಲಿನ ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ಇಲ್ಲಾಂದರೆ ಅವಳಿಗೆ ಹಾಗೆ ಹಾಕಿದರೆ ತಿನ್ನಲ್ಲ ಅವಳು, ಅದರಿಂದಾಗಿ. ಆಮೇಲೆ ಒಂದು ವೆಸಲ್ ಇಟ್ಬಿಟ್ಟು ಅದಕ್ಕೆ ಬಿರಿಯಾನಿಗೆ ಎಷ್ಟು ಬೇಕೋ ಅಷ್ಟು ಆಯಿಲನ್ನು ಹಾಕ್ತಿದ್ದೀನಿ. ಆಯಿಲನ್ನು ಹಾಕಿಬಿಟ್ಟು ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಆನಿಯನ್ ಹಾಕ್ತೀನಿ ಡೈರೆಕ್ಟು. ಸೊ ಇಲ್ಲಿ ಒಂದು 5 ಆನಿಯನ್ನ ಹಾಕಿ ಚಿಕ್ಕದಾಗಿ ಕಟ್ ಮಾಡಿರ್ತೀನಲ್ವ, ಅದನ್ನು ಹಾಕಿ ಫ್ರೈ ಮಾಡಬೇಕು. ಒಳ್ಳೆ ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿ ಮಟ್ಟ ಫ್ರೈ ಮಾಡ್ತೀನಿ ನಾನಿಲ್ಲಿ ಆನಿಯನ್ನ. ನೋಡ್ಬೋದು ನೀವು. ಅದಾದಮೇಲೆ ಇಲ್ಲಿ ಒಂದು ಕಡೆ ನಾನು ಇಲ್ಲಿ ಆನಿಯನ್ ಫ್ರೈ ಆಗ್ತಾ ಇರುತ್ತಲ್ವ, ಸೊ ಆ ಗ್ಯಾಪಲ್ಲಿ ಏನು ಮಾಡ್ತೀನಿ, ಪಕ್ಕದಲ್ಲಿ ರೈಸ್ ಮಾಡ್ಕೊಂಡ್ಬಿಡ್ತೀನಿ. ಸೊ ರೈಸ್ ಕುಕ್ ಮಾಡಬೇಕಲ್ವ, ರೈಸಿಗೆ ಎಲ್ಲ ಗರಂ ಮಸಾಲಾನ ಹಾಕಿ, ನೀರಿಗೆ ಫಸ್ಟ್ ಎಲ್ಲ ಗರಂ ಮಸಾಲಾನ ಹಾಕಿ ಚೆನ್ನಾಗಿ ಕುದಿಸ್ಕೋತೀನಿ. ಅದು ಕುದಿಸ್ಕೊಂಡು ಆದ ತಕ್ಷಣ ಅದಕ್ಕೆ ನಾನಿಲ್ಲಿ ರೈಸನ್ನ ಹಾಕಿ ಕುದಿಲಿಕ್ಕೆ ಬಿಡ್ತೀನಿ, ಆಯಿತಾ. ಯಾಕಂದರೆ ಈ ಕಡೆ ರೈಸು ಆಗ್ತಿರುತ್ತೆ, ಈ ಕಡೆ ಮಸಾಲನೂ ರೆಡಿ ಆಗುತ್ತೆ ಅಂತ ನೋಡ್ಬೋದು. ಆನಿಯನ್ ಇಲ್ಲಿ ಆಲ್ಮೋಸ್ಟ್ ಆಗ್ತಾಯಿದೆ. ಸೊ ಇಷ್ಟು ಆಗ್ತಿರುವಾಗಲೇ ನಾನು ಏನು ಮಾಡ್ತೀನಿ ಅಂತಂದರೆ ಇದಕ್ಕೆ ಟೊಮೆಟೊನ ಮಿಕ್ಸ್ ಮಾಡ್ಕೋತೀನಿ. ಅದಕ್ಕಿಂತ ಮೊದಲು ಆ ಕಡೆನ ನಾನು ಅಕ್ಕಿನ ಹಾಕ್ತಾಯಿದ್ದೀನಿ, ಯಾಕಂದರೆ ನೀರು ಕುದ್ಬಿಟ್ಟಿತ್ತು. ಅದಕ್ಕಾಗಿ ಅಕ್ಕಿನ ಹಾಕಿ ಆ ಕಡೆ ಅನ್ನ ಆಗಲಿ ಅಂತ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ನೋಡ್ಬೋದು, ಆ ಕಡೆ ಅಕ್ಕಿಯೆಲ್ಲ ಹಾಕಿದೆ ನಾನು. ಅದಾದಮೇಲೆ ನಾನಿಲ್ಲಿ ಇವಾಗ ಈ ಕಡೆ ಬಿರಿಯಾನಿ ಸೈಡಿಗೆ ಏನು ಮಾಡ್ತೀನಿ ಅಂದರೆ ಟೊಮೆಟೊನ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತೀನಿ. ಯಾಕಂದರೆ ಟೊಮೆಟೊನು ತುಂಬ ಸಾಫ್ಟ್ ಆಗಬೇಕು, ಇಲ್ಲಾಂದರೆ ಕಚ್ಚ ಕಚ್ಚ ಅನ್ನೋಕ್ಕೆ ಸ್ಟಾರ್ಟ್ ಆಗುತ್ತೆ, ನಂಗೆ ಇಷ್ಟನೇ ಆಗಲ್ಲ. ಸೊ ಹಾಗಾಗಿ ಟೊಮ್ಯಾಟೊನು ಚೆನ್ನಾಗಿ ಫ್ರೈ ಮಾಡ್ತೀನಿ. ಟೊಮೆಟೊನು ಫ್ರೈ ಆದ ತಕ್ಷಣ ನಾನಿಲ್ಲಿ ಇದಕ್ಕೆ ಟೊಮೆಟೊ ಹಾಕಿದ ಮೇಲೆ ಸ್ವಲ್ಪ ಉಪ್ಪನ್ನು ಸಹ ಹಾಕಬೇಕು, ಇಲ್ಲ ಅಂದರೆ ಅಷ್ಟು ಬೇಗ ಸಾಫ್ಟ್ ಆಗಲ್ಲ ಅಲ್ವಾ. ಸೊ ಹಾಗಾಗಿ ಅದನ್ನು ಟೊಮೆಟೊನೂ ಹಾಕ್ತೀನಿ. ಅದಾದಮೇಲೆ ಸ್ವಲ್ಪ ಉಪ್ಪನ್ನು ಹಾಕಿ ಮುಚ್ಚಿಡ್ತೀನಿ, ಚೆನ್ನಾಗಿ ಫ್ರೈ ಆಗಲಿ ಅಂತ ಹೇಳಿ. ಅಷ್ಟರಲ್ಲಿ ಅದು ಫ್ರೈ ಆಗ್ತಾನೆ ಬರುತ್ತೆ. ಈ ಕಡೆ ಅನ್ನ ನೋಡ್ತಾನೆ ಇರಬೇಕು, ಯಾಕಂದರೆ ತುಂಬಾ ಕುಕ್ ಆಗಿಬಿಟ್ರು ವೇಸ್ಟ್ ಆಗಿಬಿಡುತ್ತೆ ರೈಸು. ಅಂದರೆ ಹಿಂಗೆ ಸಾಫ್ಟ್ ಆಗಿಬಿಟ್ರೆ ಚೆನ್ನಾಗಾಗಲ್ಲ ಅಲ್ವಾ. ಹಾಗಾಗಿ ಇದು ಟೊಮೆಟೊ ಸಾಫ್ಟಾಗಿತ್ತು, ಮ್ಯಾರಿನೇಟ್ ಮಾಡಿದಷ್ಟು ಚಿಕನನ್ನು ಹಾಕ್ತಿದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಏನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದರಲ್ಲಿ ಒಂದು ಹಾಫ್ ತೊಗೊಂಡು ಇವಾಗ ಚಿಕನ್ ಹಾಕಿದ ಮೇಲೆ ಅದನ್ನು ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋತೀನಿ. ಯಾಕಂದರೆ ತುಂಬ ಟೇಸ್ಟ್ ಬರುತ್ತೆ ಆವಾಗ ನಿಮಗೆ ಅದ್ರದ್ದು ಫ್ಲೇವರ್ ಮಿಕ್ಸ್ ಆಗುತ್ತಲ್ವ. ಸೊ ಹಾಗಾಗಿ ಮತ್ತು ಚಿಲ್ಲಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ನೋಡ್ಬೋದು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಟೇಸ್ಟು ಅಷ್ಟೇ ಅದ್ಭುತವಾಗಿ ಬರುತ್ತೆ ಆಯಿತಾ. ಯಾವ ಹೋಟೆಲ್ಗೂ ಕಡಿಮೆ ಇರಲ್ಲ. ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ನಿಮ್ಮ ಮನೇಲಿರೋರೆಲ್ಲ ಮತ್ತೆ ಮಾಡಿ ಮತ್ತೆ ಮಾಡಿ ಅನ್ನಬೇಕು, ಅಷ್ಟು ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದಿತ್ತು ಬಿರಿಯಾನಿ ರೆಸಿಪಿ. ಈ ಕಡೆ ರೈಸ್ ತುಂಬಾ ಕುದೀತಾ ಇತ್ತು. ಸೊ ಹಾಗಾಗಿ ಆವಾಗವಾಗ ಚೆಕ್ ಮಾಡ್ತಾನೇ ಇದ್ದೆ ನಾನು, ರೈಸ್ ಎಲ್ಲಿ ಸಾಫ್ಟಾಗಿ ಹೋಗ್ಬಿಡುತ್ತೋ ಅಂತ ಹೇಳಿ. ಯಾಕಂದರೆ 70% ಅಷ್ಟೇ ಕುಕ್ಕಾದರೆ ಚೆನ್ನಾಗಿರುತ್ತೆ, ಅದಕ್ಕಿಂತ ಜಾಸ್ತಿ ಆಗಿಬಿಡ್ತು ಅಂದರೆ ಎಲ್ಲ ಬಾಸುಮತಿ ರೈಸ್ ಕಟ್ಟಾಗಿ ಹೋಗ್ಬಿಡುತ್ತೆ ಆಯಿತಾ. ಆಮೇಲೆ ತಿನ್ನೋಕ್ಕೆ ಟೇಸ್ಟ್ ಬರೋಲ್ಲ. ಹಾಗಾಗಿ ಆವಾಗವಾಗ ಚೆಕ್ ಮಾಡ್ತಾನೆ ಇರ್ತೀನಿ ನಾನು ಮಾಡುವಾಗ.
ಇವಾಗಲೇ ಚಿಕನ್ ಯಾವಾಗ ಕುಕ್ ಆಗ್ತಿರುತ್ತಲ್ವಾ, ಸೊ ಆವಾಗಲೇ ಹಾಕಬೇಕಾಗುತ್ತೆ.
ನಾನು ಆವಾಗಲೇ ಹೇಳಿದೆ ಅಲ್ವಾ, ಚಿಕನ್ ಕುಕ್ ಆಗ್ತಿರುವಾಗಲೇ ಹಾಕಿದ್ರೇ ಟೇಸ್ಟ್ ಬರುತ್ತೆ, ಇಲ್ಲ ಅಂತಂದರೆ ಆಮೇಲೆ ಹಾಕಿದ್ರೂ ಟೇಸ್ಟ್ ಬರುತ್ತೆ, ಬಟ್ ಮಾಡೋ ವಿಧಾನ ಇರುತ್ತಲ್ವ, ಸೊ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ಅರ್ಧನ ಈಗ ಹಾಕ್ತೀನಿ, ಇನ್ನು ಮಿಕ್ಕಿದ್ದು ಆಮೇಲೆ ಹಾಕ್ತೀನಿ ಆಯಿತಾ. ಸೊ ನೋಡ್ಬೋದು ಇವಾಗ ಚಿಕನನ್ನು ಮುಚ್ಚಿಟ್ಬಿಡ್ತೀನಿ, ಅಂದರೆ ಸಣ್ಣ ಫ್ಲೇಮಲ್ಲಿ ಇಡ್ತೀನಿ, ಅದ್ರ ಪಾಡಿಗೆ ಅದಾಗಲಿ ಅಂಥೇಳಿ. ಇವಾಗ ಇಲ್ಲಿ ರೈಸ್ ಕುಕ್ಕಾಗಿತ್ತು, ಸೊ ಹಾಗಾಗಿ ಅದನ್ನು ರೈಸನ್ನು ಬಾಗ್ಬಿಟ್ಟು ಅದನ್ನು ತೆಗೆದಿಟ್ಕೋತೀನಿ ಒಂದು ಸೈಡು. ನೀವು ನೋಡ್ಬೋದು ಎಷ್ಟು ಉದುರುದ್ರಾಗಿ ಆಗಿರುತ್ತೆ ರೈಸು ಅಂತ ಹೇಳಿ. ಯಾಕಂದರೆ ಮತ್ತೆ ಆಮೇಲೆ ನಾವು ದಮ್ ಕಟ್ಟಬೇಕಲ್ವಾ, ಸೊ ಹಾಗಾಗಿ 70% ಅಷ್ಟೇ ಕುಕ್ ಮಾಡಿದರೆ ಸಾಕು, ಅದಕ್ಕಿಂತ ಜಾಸ್ತಿ ಆಗೋದು ಬೇಡ. ಗೊತ್ತಾಗ್ಬಿಡುತ್ತೆ ನಿಮಗೆ ರೈಸ್ ನೋಡಿದ ತಕ್ಷಣ ಒಳಗಡೆ ಡ್ರೈ ಇಲ್ಲ ಅಂದರೆ ಆಯಿತು, ನೋಡಿದ ತಕ್ಷಣ ಗೊತ್ತಾಗುತ್ತೆ ಒಳಗಡೆ ಗಟ್ಟಿ ಕಾಳು ಇದೆಯೋ ಇಲ್ವೋ ಅಂತೇಳಿ. ಸೊ ಆ ಬೇಸ್ ಮೇಲೆ ನೀವು ಅರ್ಥ ಮಾಡ್ಕೋಬೋದು, ನೋಡ್ಬೋದು. ಕಟ್ಟಾಗೋದು ಸ್ವಲ್ಪ ಟೈಮ್ ತೊಗೊಳುತ್ತೆ.
ನಾನಿಲ್ಲಿ ಬಿರಿಯಾನಿ ಮಸಾಲಾನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ, ಯಾಕಂದರೆ ತಳ ಹಿಡಿಬಾರ್ದಲ್ವ. ಸೊ ಹಾಗಾಗಿ ನನ್ನ ಮಗಳು ಅವಾಗವಾಗ ಬಂದು ಕೇಳ್ತಾಯಿದ್ಲು, ಅಮ್ಮ ರೆಡಿ ಆಯಿತಾ, ರೆಡಿ ಆಯಿತಾ ಅಂತ. ಅವಳು ಏನು ತಿಂತಾಳೋ ಬಿಡ್ತಾಳೋ ಗೊತ್ತಿಲ್ಲ, ಆದರೆ ಅವಳು ಖುಷಿ ನೋಡಿದರೆ ನನಗಿನ್ನೂ ಮಾಡಬೇಕನ್ಸುತ್ತೆ. ಯಾಕಂದರೆ ಅವಾಗವಾಗ ಬಂದು ಕೇಳ್ತಾಳೆ, ಅಮ್ಮ ರೆಡಿ ಆಯಿತಾ, ಇಲ್ಲ ಏನಾದರೂ ತಿನ್ನೋಕೆ ಕೊಡು ಅಂತ ಹೇಳಿ. ಸೊ ನೋಡಿ ಮಸಾಲ ರೆಡಿ ಆಯಿತು. ಆಮೇಲೆ ಅದಾದಮೇಲೆ ಅದಕ್ಕೆ ಅರಿಶಿನ ಪುಡಿ, ಸ್ವಲ್ಪ ಚಿಲ್ಲಿ ಪೌಡ್ರು, ಯಾಕಂದರೆ 4 ಹಸಿಮೆಣ್ಸು ಹಾಕಿರ್ತೀವಿ, ಸಾಕಾಗಲ್ಲ. ಹಾಗಾಗಿ ಅದಾದಮೇಲೆ ಸ್ವಲ್ಪ ಇದು ಚಿಕನ್ ಮಸಾಲ ಆಯಿತಾ, ನಾನಿಲ್ಲಿ ಆಚಿಯವ್ರಿಗೆ ತೊಗೊಂಡಿದ್ದೀನಿ. ಸ್ವಲ್ಪ ಚಿಕನ್ ಮಸಾಲ ನಮ್ಗೆ ಎಷ್ಟು ಬೇಕೋ ಅಷ್ಟು. ನಾನಿಲ್ಲಿ ಒಂದು 3 ಸ್ಪೂನಷ್ಟು ಹಾಕಿದ್ದೀನಿ. ಮೂರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾತ್ರ ಚೆನ್ನಾಗಿ ಮಾಡ್ಕೋಬೇಕಾಯ್ತಾ. ಚಿಕನ್ ಇನ್ನೂ ಫುಲ್ ಕುಕ್ಕಾಗಿರಲ್ಲ ಅಲ್ವಾ, 50% ಆಗಿರುತ್ತೆ. ಹಾಗಾಗಿ ಅದೇನು ಹಿಂಗೆ ಬಿಟ್ಟೋಗಲ್ಲ. ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾನೇ ಇರಬೇಕಾಗತ್ತೆ. ಯಾಕಂದರೆ ಎಲ್ಲ ಕಡೆ ಮಸಾಲ ಹೋಗಿ ಅದು ನೀರೆಲ್ಲ ಹೋಗಿ ಸ್ವಲ್ಪ ಡ್ರೈ ಥರ ಆಗುತ್ತೆ. ಸ್ವಲ್ಪನೇ ಸ್ವಲ್ಪ ಮಸಾಲ ಇರುತ್ತೆ. ಆವಾಗ ನಾನೇನು ಬರ್ತೀನಿ, ಬರೀ ಮಸಾಲ ಅಷ್ಟನ್ನೇ ಒಂದು ಪ್ಲೇಟಲ್ಲಿ ಸ್ವಲ್ಪ ಮಸಾಲ, ಅಂದರೆ ಒಂದು 4-5 ಸ್ಪೂನ್ ಆಗುವಷ್ಟು ಮಸಾಲಾನ ತೆಗೆದು ಇಟ್ಕೋತೀನಿ. ಚಿಕನ್ ಪೀಸಸ್ ಎಲ್ಲ ಕೆಳಗಡೆನೇ ಇಟ್ಟಿರ್ತೀನಿ, ಯಾಕಂದರೆ ಇನ್ನೂ ಕುಕ್ ಆಗಬೇಕಾಗಿರುತ್ತೆ. ಸೊ ಹಾಗಾಗಿ ಒಂದಿಷ್ಟು ತೆಗೆದಿಟ್ಕೊಂಡು ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕಿಬಿಟ್ಟು ಅದಾದಮೇಲೆ ಅದಕ್ಕೆ ರೈಸ್ ಹಾಕ್ತೀನಿ. ಒಂದು ಲೇಯರ್ ರೈಸ್ ಹಾಕಿ ಮತ್ತು ಅದ್ರ ಮೇಲ್ಗಡೆ ಆನಿಯನ್ನು, ಸ್ವಲ್ಪ ಮಸಾಲ ಮತ್ತು ಕೊತ್ತಂಬರಿ ಮತ್ತು ಪುದೀನ ಸೊಪ್ಪಿಂದು ಹಾಕಿ ಸ್ವಲ್ಪ ಕೇಸರಿ ಹಾಕಿರ್ತೀನಲ್ಲ ಆ ಹಾಲು ಮತ್ತು ರೈಸು ಮತ್ತು ಹಾಗೆ ಅದನ್ನು ನೆಕ್ಸ್ಟ್ ಲೇಯರ್ 2 ಲೇಯರ್ನ ಹಾಗೆ ಮಾಡಿಬಿಟ್ಟು ಅದನ್ನು ದಮ್ ಕಟ್ಲಿಕ್ಕೆ ಇಟ್ಬಿಡ್ತೀನಿ. ಒಂದು 15 ಮಿನಿಟ್ಸ್ ದಮ್ ಕಟ್ಲಿಕ್ಕೆ ಇಡ್ತೀನಿ. ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ನೀವೇ ನೋಡ್ಬೋದು. ನನ್ನ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗ್ತಿದ್ದರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ನಿಮ್ಮ ಸಪೋರ್ಟಿಂದನೇ ನಾವು ಮತ್ತೆ ಚೆನ್ನಾಗಿ ಇನ್ನೂ ವಿಡಿಯೋ ಮಾಡೋಕ್ಕೆ ನಮಗೆ ಮೋಟಿವೇಶನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲ ಅಂತಂದರೆ ನಮಗೆ ಮಾಡೋ ಇಂಟ್ರೆಸ್ಟು ಕಡಿಮೆ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಆಯಿತಾ. ನನಗೆ ಇದೇ ಥರ ಡೈಲಿ ಬ್ಲಾಗ್ನ ಹಾಕಬೇಕಂತ ತುಂಬಾ ಆಸೆ. ಆದರೆ ಪಾಪು ಇನ್ನೂ ತುಂಬ ಚಿಕ್ಕದಾಗಿರೋದ್ರಿಂದ ಅವಳು ಫುಲ್ ನೈಟ್ ಎಚ್ಚರ ಇರ್ತಾಳೆ ಆಯಿತಾ. ಎಷ್ಟು ಕಷ್ಟ ಅಂದರೆ ನೈಟ್ 11:30ಗೆ ಅವಳು ಏಳ್ತಾಳೆ, ಮಾರ್ನಿಂಗ್ 6 ಓ ಕ್ಲಾಕ್ಗೆ ಅವಳು ಮಲಗೋದು. ಪಾಪ ನಮ್ಮಮ್ಮನೇ ನೋಡ್ಕೋತಿದ್ದಾರೆ, ತುಂಬಾ ಕಷ್ಟ ಆಗ್ತಿದೆ ಅವ್ರಿಗೂ ಸಹ. ಫುಲ್ ನೈಟ್ ಕೂತ್ಕೊಳ್ಳೋದಂದರೆ ಅಷ್ಟು ಈಸಿ ಆಗಲ್ಲ ಅಲ್ವಾ. ಡೇ ಟೈಮಲ್ಲಿ ಹೇಗೋ ಮ್ಯಾನೇಜ್ ಮಾಡ್ಕೊಂಡ್ಬಿಡ್ಬೋದು, ಬಟ್ ನೈಟು ಇಂಪಾಸಿಬಲ್ ಅಂತಲೇ ಹೇಳ್ಬೋದು. ಆದರೆ ಏನು ಮಾಡೋದು, ಮಕ್ಕಳಲ್ವ, ನೋಡ್ಕೊಳ್ಳೇಬೇಕಾಗತ್ತೆ.
ಪಾಪ ಅವಳಿಗೇನು ಗೊತ್ತಾಗಲ್ಲ. ಸೊ ಹಾಗಾಗಿ ಇವಳಿಗೆ ಬೆಳಗ್ಗೆ ಎದ್ದು ಇವಳಿಗೆ ಸ್ಕೂಲ್ ಕಳಿಸಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತಂದರೆ ಅವಳು ಬೆಳಿಗ್ಗೆಯಿಂದ ಮಲ್ಕೊಂಡಿರ್ತಾಳೆ. 6 o'clock 5:30ಗೆಲ್ಲ ಅವಳು ಮಲ್ಕೋತಾಳೆ ಸಣ್ಣವಳು. ಮಲ್ಕೊಂಡು ಅವಳು ಎಚ್ಚರ ಆಗಿಬಿಡ್ತಾಳೆ. ಆವಾಗ ಅವಳು ಹೇಳ್ತಾಳೆ, ಮತ್ತೆ ಅವಳಿಗೆ ಹಾಲು ಕೊಡಬೇಕು, ಅವಳಿಗೆ ಮಲಗಿಸ್ಬೇಕು, ಹೀಗೆ ಆಗ್ತಿದೆ. ಹಾಗಾಗಿ ಡೈಲಿ ವ್ಲಾಗ್ ಮಾಡೋಕ್ಕಾಗ್ತಾನೇ ಇಲ್ಲ, ಸ್ವಲ್ಪ ಕಷ್ಟ ಆಗ್ತಿದೆ. ಹಾಗಾದರೂ ಶಾರ್ಟ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಇನ್ನು ನೆಕ್ಸ್ಟ್ ಬರ್ತಾ ಬರ್ತಾ ಡೈಲಿ ವ್ಲಾಗ್ನೂ ಮಾಡಬೇಕು, ಕಂಟಿನ್ಯೂ ಆಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಫುಲ್ ರುಟೀನ್ದು. ಯಾಕಂದರೆ ಪಾಪ ದೊಡ್ಡ ಆಗ್ತಾ ಇರ್ತಾಳಲ್ವ, ಸೊ ನನಗೂ ಸ್ವಲ್ಪ ಟೈಮ್ ಆಗುತ್ತೆ. ಹಾಗಾಗಿ ಆದರೆ ನಿಮ್ಮ ಸಪೋರ್ಟ್ ನನಗೆ ಖಂಡಿತ ಬೇಕು ಆಯಿತಾ, ಅದರಿಂದನೇ ನನಗೆ ಮಾಡೋಕ್ಕಾಗೋದು. ಅಡುಗೆ ಮಾಡೋದು ತುಂಬ ಈಸಿ ಅಂತ ಅಂತಾರಲ್ವ, ಆ್ಯಕ್ಚುಲಿ ಅಡುಗೆ ಈಸಿನೇ. ಕೆಲವೊಬ್ರಿಗೆ ತುಂಬಾ ಕಷ್ಟ ಅಂತ ಅಂತಾರೆ. ಯಾಕಂದರೆ ಅವರಿಗೆ ಇಷ್ಟಪಟ್ಟು ಮಾಡಿದರೆ ಎಲ್ಲ ಈಸಿ ಆಗುತ್ತೆ, ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅವ್ರು ಅಂದ್ಕೊಂಡಿರೋದ್ರಿಂದ ಅವ್ರಿಗೆ ಅಡುಗೆ ತುಂಬ ಕಷ್ಟ ಅನಿಸುತ್ತೆ. ಒಂದು ಗಾದೆ ಇದೆ ಅಲ್ವಾ, ಇಂಗು ಗಾದೆ ಇದೆ ಅಲ್ವಾ, ತೆಂಗು ಇಂಗು ಇದ್ದರೆ ಮಂಗ ಕೂಡ ಅಡುಗೆ ಮಾಡುತ್ತಂತೆ. ಹಾಗೆ ಸೊ ಅದು ಎರಡಿದ್ದರೆ ಅಡುಗೆ ಮಾಡೋಕ್ಕಾಗುತ್ತೆ ಅಂದರೆ ಇವಾಗ ಏನೆಲ್ಲ ಇದೆ ಇದನ್ನೆಲ್ಲ ಯೂಸ್ ಮಾಡಿಕೊಂಡು ನಾವು ನಮಗೆ ಬೇಕಾಗಿರೋ ಥರ ಟೇಸ್ಟಿ ಟೇಸ್ಟಿ ಮಾಡ್ಕೋಬೋದಲ್ವ. ಹಾಗೆ ಹೆಲ್ದಿಯಾಗೂ ಮಾಡ್ಕೋಬೇಕಂದ್ರೆ ಆದಷ್ಟು ಮನೆಯಲ್ಲೇ ಮಾಡ್ಕೊಳ್ಳೋದು.
ಯಾಕಂದರೆ ಹೊರಗಡೆಯಿಂದ ತಂದರೆ ಬಿರಿಯಾನಿಲಿ ನೀವು ನೋಡ್ತಿರ್ಬೋದು ನಾನು ವ್ಲಾಗಲ್ಲಿ ನಾನ್ ವೆಜ್ಜೇ ಜಾಸ್ತಿ ಮಾಡ್ತೀನಲ್ವ. ಯಾಕಂದರೆ ನಮ್ಮ ಮನೆಯವ್ರಿಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ. ಆದರೆ ಹೊರಗಡೆಯಿಂದ ಯಾವಾಗೂ ತಿನ್ನೋಕ್ಕಾಗಲ್ಲ ಅಲ್ವಾ, ಅಜಿನೋಮೋಟೊ ಎಲ್ಲ ಹಾಕಿರ್ತಾರೆ. ಸೊ ಹಾಗಾಗಿ ಮನೆಯಲ್ಲೇ ಜಾಸ್ತಿ ಮಾಡ್ತೀನಿ ನಾನು. ಅದರಲ್ಲೂ ನಂಗೆ ಕುಕ್ಕಿಂಗ್ ಅಂದರೆ ತುಂಬ ಇಷ್ಟ. ಯಾಕೆ ಸುಳ್ಳು ಹೇಳಬೇಕು, ನನಗೆ ಕುಕ್ಕಿಂಗ್ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ವೆರೈಟಿ ವೆರೈಟಿ ಟ್ರೈ ಮಾಡೋಕ್ಕೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಮಾಡ್ತಿರ್ತೀನಿ. ಆದರೆ ಎಲ್ಲರೂ ಹೇಳ್ತಾರೆ ನನಗೆ ಆಲ್ಮೋಸ್ಟು, ನೀನು ತುಂಬ ಚೆನ್ನಾಗಿ ಕುಕ್ಕಿಂಗ್ ಮಾಡ್ತೀಯ, ಟೇಸ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ಹಾಗಾಗಿ ಅವಾಗವಾಗ ಟ್ರೈ ಮಾಡ್ತಾಯಿರ್ತೀನಿ ಏನಾದರೂ ಒಂದು.
ನಾನು ಏನು ಕಲರ್ ಯೂಸ್ ಮಾಡದೆ ಇಷ್ಟು ಒಳ್ಳೆ ಬಿರಿಯಾನಿ ಕಲರ್ ಬಂದಿದೆ ಅಂದರೆ ನಂಬ್ತೀರಾ? ನೀವೇ ನೋಡಿ ಆಯಿತಾ, ಅದು ಎಷ್ಟು ಒಳ್ಳೆ ಕಲರಾಗಿ ಬಂದಿದೆ ಬಿರಿಯಾನಿ ಅಂತ ಹೇಳಿ. ಯಾರಾದರೂ ನೋಡಿದರೆ ಅನ್ಬೋದು, ಓ ಇವ್ರು ಕಲರ್ ಹಾಕಿ ಮಾಡಿದ್ದಾರೆ ಸುಳ್ಳು ಹೇಳ್ತಾರೆ ಅಂಥೇಳಿ. ನಾನು ಹಾಕಿರೋದು ಇದಿಷ್ಟೇ ಹಾಲಿಗೆ ಕೇಸರಿ ಹಾಕಿ ನಾನು ಮಿಕ್ಸ್ ಮಾಡಿ ಹಾಕಿದ್ದೀನಿ, ಬಿಟ್ಟರೆ ಯಾವುದೇ ಥರ ಕಲರು ನಾನು ಯೂಸ್ ಮಾಡಿಲ್ಲ. ನೀವು ನೋಡ್ಬೋದು, ನಾನು ಅದಕ್ಕೆ ಫುಲ್ ವ್ಲಾಗನ್ನು ನಿಮಗೆ ತೋರಿಸಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಟೇಸ್ಟು ಅಷ್ಟೇ ಚೆನ್ನಾಗಿ ಬಂದಿತ್ತು. ನಮ್ಮ ಮನೆಯವ್ರು ಹೇಳ್ತಾನೆ ಇದ್ದರು ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇದನ್ನು ಫಿಶಲ್ಲಿ ಆಲ್ರೆಡಿ ನಾನು ಟ್ರೈ ಮಾಡಿ ನೋಡಿದ್ದೆ. ಸೊ ಅವರಿಗೆ ಪ್ರಾನ್ಸಲ್ಲಿ ಬೇಕು ಅಂತ ಇದ್ದರು. ಪ್ರಾನ್ಸಲ್ಲೂ ಒಮ್ಮೆ ಟ್ರೈ ಮಾಡು, ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾನೆ ಇದ್ದರು. ನೋಡ್ಬೋದು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಯಿತಾ. ಜೀವನದಲ್ಲಿ ಕಷ್ಟ ಬರಲಿ ಸುಖ ಬರಲಿ, ನಮಗೆ ನಾವೇ ಅಂತ ಬದುಕಬೇಕಲ್ವಾ. ಯಾಕಂದರೆ ಇನ್ನೊಬ್ಬರು ನಮಗೆ ಜಾಸ್ತಿ ದಿನ ನಮ್ಮ ಜೊತೆ ಇರಲ್ಲ.